ವಿರಾಜಪೇಟೆಯ ಶ್ರೀರಾಮ ಭಕ್ತರ ಬಳಗದ ವತಿಯಿಂದ ಎರಡನೇ ವರ್ಷದ ರಕ್ತದಾನ ಶಿಬಿರ ನಡೆಯಿತು. ವಿರಾಜಪೇಟೆ ಪುರಸಭೆ ಸಭಾಂಗಣದಲ್ಲಿ ನಡೆದ ರಕ್ತದಾನ ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಮಂದಿ ರಕ್ತದಾನವನ್ನು ಮಾಡಿದರು.
ಕಾರ್ಯಕ್ರಮಕ್ಕೆ ಬರಲಿಲ್ಲ ಸರ್.
ಏನಾದರೂ ಒಂದು ಇದ್ದೇ ಇರ್ತದಲ್ಲ.
ಜಾಸ್ತಿ ಇದೆ ಒಂದು ಇದೊಂದು.
ಸಂಘದ ಅಧ್ಯಕ್ಷ ಬಿಎಂ ಕುಮಾರ್ ಮಾತನಾಡಿ, ರಕ್ತದಾನ ಶ್ರೇಷ್ಠ ದಾನ, ರಕ್ತಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ, ಮಾನವರಿಗೆ ಮಾನವರೇ ರಕ್ತದಾನ ಮಾಡಬೇಕು. ಎರಡನೇ ಬಾರಿಗೆ ನಮ್ಮ ಮಹಿಳಾ ಸದಸ್ಯರಾದ ಸಂಧ್ಯಾ ರಂಜನ್, ಆದಿತ್ಯ ಮುತ್ತಮ್ಮ ಹಾಗೂ 19ನೇ ಬಾರಿ ವಿರಾಜಪೇಟೆಯ ಮನೋಜ್, 46 ಬಾರಿ ರಕ್ತದಾನ ಮಾಡಿದ ಸ್ನೇಕ್ ಸತೀಶ್ ಸೇರಿದಂತೆ ಹಲವಾರು ಮಂದಿ ರಕ್ತದಾನ ಮಾಡಿದರು. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದ ಕೊರತೆ ಇದೆ. ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ನಾವು ನೀಡುವ ರಕ್ತದಲ್ಲಿ ಅನೇಕರ ಪ್ರಾಣವನ್ನು ಉಳಿಸಬಹುದು ಎಂದರು.
ಇದು ಶ್ರೀರಾಮ ಭಕ್ತರ ವಿರಾಜಪೇಟೆ ನಗರದ ಒಂದು ರಕ್ತದಾನ ಶಿಬಿರವನ್ನು ನಾವು ಇದು ಎರಡನೇ ಬಾರಿ ನಾವು ಇದು ಇಟ್ಕೊಂಡಿದ್ದೀವಿ. ಕಳೆದ ಸಲವೂ ಒಳ್ಳೆಯ ರೀತಿಯಲ್ಲಿ ಜನಸ್ಪಂದನೆ ಕೊಟ್ಟಿದ್ದರು, ಈ ಸಲಿನೂ ಸ್ಪಂದನೆ ಕೊಟ್ಟಿದ್ದಾರೆ. ಒಂದು ರಕ್ತದಾನ ಅಂತ ಹೇಳೋದು ಒಂದು ಶ್ರೇಷ್ಠವಾದ ದಾನ. ಅದು ಯಾವಾಗ ಅದರ ಉಪಯೋಗ ಬರ್ತದೆ ಅಂತ ಹೇಳೋಕ್ಕಾಗಿಲ್ಲ. ಈಗ ಏನು ಅಂತ ಹೇಳಿದ್ರೆ, ಜಿಲ್ಲಾ ಕೇಂದ್ರದಲ್ಲಿ ಅದರ ಒಂದು ಘಟಕ ಇರೋದರಿಂದ ಕಲೆಕ್ಟ್ ಮಾಡಿ ತಗೊಂಡೋಗ್ತಿದ್ದಾರೆ. ಅದೇ ರೀತಿ ನಾವು ವರ್ಷ ವರ್ಷ ಪ್ರತಿ ಎರಡು ಸಲ, ನಾವು ವರ್ಷಕ್ಕೆ ಎರಡು ಸಲ ಈ ಒಂದು ಕಾರ್ಯಕ್ರಮನ ಇಟ್ಕೊಂಡಿರ್ತೀವಿ. ಇದು ಎರಡನೇ ಸಲ ಈ ವರ್ಷದ ನಮ್ಮ ಕಾರ್ಯಕ್ರಮ ಅದು ಯಶಸ್ವಿ ಆಗಿದೆ. ಇವತ್ತು ಸುಮಾರು ಒಂದು ಸಂಖ್ಯೆಯಲ್ಲಿ ಬಂದು ದಾನ ಮಾಡಿ ರಕ್ತದಾನ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾವು ಈ ಶ್ರೀರಾಮ ಭಕ್ತ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ.
ಈ ಸಂದರ್ಭ ಬಳಗದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಸದಸ್ಯರಾದ ವಿವೇಕ್ ರೈ, ದಿನೇಶ್ ಮತ್ತಿತರರು ಪಾಲ್ಗೊಂಡಿದ್ದರು.